ಹೀರೋನಾ?
ನಾನ್ ಪೋಲಿ ಅಂತ ಹೇಳ್ಬಿಟ್ಟು ನನ್ನ ಮಗ ಈ ಈ ಫಿಲಮಲ್ಲಿ ಹೀರೋ ಆಗಿ ಮತ್ತು ಡೈರೆಕ್ಟ್ರಾಗಿ ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ರಾಜ್ಯಾದ್ಯಂತ ಇವತ್ತು ಎಲ್ಲ ಥಿಯೇಟ್ರುಗಳಿಗೆ, ಎಲ್ಲ ಮಾಲ್ಗಳಿಗೆ ಇವತ್ತು ಥಿಯೇಟ್ರನ್ನ ಫಿಲಮ್ನ ರಿಲೀಸ್ ಮಾಡಿದ್ದೀವಿ. ನಾನು ಜನತೆ ಕೇಳ್ಕೊಂಡಿದ್ದು ಇಷ್ಟೇ, ಕನ್ನಡದ ಜನತೆಗೆ ಈ ಮೂವಿನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ನನ್ನ ಮಗನಿಗೆ ಬೆನ್ತಟ್ಟಿ ಆಶೀರ್ವಾದ ಮಾಡಿ, ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಕನ್ನಡ ಸಿನಿಮಾ ಮಾಡೋಕ್ಕೆ ನನ್ನ ಮಗನಿಗೆ ಧೈರ್ಯ ತುಂಬಿ ಅಂತ ಹೇಳ್ತಿ ಈ ನಾಡಿನ ಕನ್ನಡಿಗರ ಜನಗಳಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ ಸರ್. ಕಥೆನ ನಾನು ಕೇಳಿದಾಗ ನನಗೆ ತುಂಬ ಇಷ್ಟ ಆಗಿತ್ತು. ಏನಂದರೆ, ಈಗಿನ ಕಾಲದಲ್ಲಿ ಮಕ್ಕಳು ಕಾಲೇಜ್ಗಳಿಗೆ ಹೋಗ್ತಾರೆ, ಸ್ಕೂಲ್ಗಳಿಗೆ ಹೋಗ್ತಾರೆ, ಸಣ್ಣ ಸಣ್ಣ ಮಕ್ಕಳು ಇವತ್ತು ಭವಿಷ್ಯಗಳನ್ನ ಹಾಳು ಮಾಡ್ಕೊತಾ ಇದ್ದಾರೆ. ಸೊ ಮುಂದಿನ ಪೀಳಿಗೆಗಳಿಗೆ ಇದೊಂದು ಮಾದರಿಯಾಗಿ ಬರ ಸ್ಟೋರಿ ಮಾಡಿದ್ದೀವಿ ಸರ್. ಯಾಕಂದರೆ ತಾಯಿ ತಂದೆಗಳು ತನ್ನ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ಯಾವ ಮಕ್ಕಳನ್ನು ಕೂಡ ಕೆಡದಕ್ಕೆ ಕೆಡೋದಕ್ಕೆ ಅವಕಾಶ ಇರೋದಿಲ್ಲ. ಸ್ನೇಹಿತರುಗಳಾಗಲಿ ಮತ್ತು ಯಾರು ಕಾಲೇಜ್ಗಳಲ್ಲಿ ಪೋಖ್ರಿ ಪುಂಡ್ರುಗಳಲ್ಲಿ ಇರ್ತಾರೆ, ಅಂಥವರೆಲ್ಲ ಈ ಫಿಲಮ್ ನೋಡಿ ಈ ಒಂದು ತಾಯಿ ತಂದೆಗಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ. ಬಡ್ಜೆಟು ನಾವು ಹೆಚ್ಚು ಕಮ್ಮಿ ಒಂದೂವರೆ ಕೋಟಿ ಹತ್ತತ್ರ ನಾವು ಬಡ್ಜೆಟ್ನ ಹಾಕಿದ್ದೀವಿ ಸರ್. ಬಟ್ ನಮಗೆ ಬಡ್ಜೆಟ್ ತುಂಬ ಇಂಪಾರ್ಟೆಂಟ್ ಅಲ್ಲ, ಮೂವಿನ ಎಲ್ಲರೂ ನೋಡಬೇಕು. ನಮ್ಮ ಕನ್ನಡ ಜನತೆ ಈ ಮೂವಿನ ಆಶೀರ್ವಾದ ಮಾಡಬೇಕು. ಈಗೆಲ್ಲ ಪರಭಾಷೆಗಳು ಫಿಲಮ್ಗಳು ಬರ್ತಾ ಇದ್ದಾವೆ, ನಮ್ಮ ಕನ್ನಡಿಗರ ಫಿಲಮ್ಗಳು ತುಂಬ ಕಡಿಮೆ ಬರ್ತಾ ಇದ್ದಾವೆ. ಇನ್ನು ಎಲ್ಲರೂ ಕನ್ನಡಿಗರು ಬೆನ್ತಟ್ಟದ ಸಮಯದಲ್ಲಿ ಮುಂದಿನ ದಿನಗಳಲ್ಲಿ ಕನ್ನಡ ಫಿಲಮು ತುಂಬ ಚೆನ್ನಾಗಿ ಬೆಳೀತದೆ ಅಂತ ಹೇಳ್ಬಿಟ್ಟು ಒಂದು ಆಸೆ. ಹಿರೇ ಕಲಾವಿದರು ಇದ್ದಾರೆ, ಒಬ್ಬರು ಅಮ್ಮ ಕ್ಯಾರೆಕ್ಟರ್ ಮಾಡಿರೋರು, ಅವ್ರು ಹಿರೇ ಹಿರೇ ಕಲಾವಿದ್ರು, ಅವರೆಲ್ಲ ಹೀರೋ ಹೀರೋಗಳ ಜೊತೆ ತಾಯಿ ಪಾಲ್ಟ್ ಮಾಡಿದ್ದಾರೆ ಕೆಲವು ಫಿಲಮ್ಗಳಲ್ಲಿ. ಮತ್ತು ಇದರಲ್ಲಿ ವಿಶೇಷವಾಗಿ ನಾವು ಹುಚ್ಚ ವೆಂಕಟನ ಎಲ್ಲೂ ನಾವು ಪ್ರಶ್ ಪ್ರಸ್ತಾಪನೆ ಮಾಡಿಲ್ಲ. ಹುಚ್ಚ ವೆಂಕಟ್ ಅವರು ಈ ಮೂವಿಯಲ್ಲಿ ಇದ್ದಾರೆ ಸರ್.
ಖುಷಿ ಇದೆ ಸರ್. ಇವತ್ತು ನನ್ನ ಮೊದಲನೇ ಸಿನಿಮಾ ಇವತ್ತು ತೆರೆ ಕಾಣ್ತಿದೆ. ಸೊ ತುಂಬ ಎಕ್ಸೈಟ್ ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ. ಒಂಥರ ಮಿಕ್ಸ್ಡ್ ಫೀಲಿಂಗ್ ಇದೆ ಸರ್. ಭಯನೂ ಇದೆ, ಖುಷಿನೂ ಇದೆ. ಒಂಥರ ಯಾ ಹೊಸ ಇದೆ, ಒಂಥರ ಹೊಸ ಎಕ್ಸ್ಪೀರಿಯನ್ಸು, ಖುಷಿ ಇದೆ ಸರ್. ಶಾರ್ಟ್ ಮೂವೀಸು ಮಾಡ್ತಿದ್ದೆ, ಒಂದಷ್ಟು ಸಿನಿಮಾದಲ್ಲೂ ಬ್ಯಾಕ್ಗ್ರೌಂಡ್ ಆಗಿ ವರ್ಕ್ ಮಾಡಿದ್ದೀನಿ. ಯಾ ಇದು ನನ್ನ ಮೊದಲನೇ ಸಿನಿಮಾ ಬೆಳ್ಳಿತೆರೆದ ಮೇಲೆ. ನಾನು ನನ್ನ ಸಿನಿಮಾನ ನಾನು ಮೆಸೇಜ್ ಕೊಡ್ತಿದ್ದೀನಿ, ಮೆಸೇಜ್ಗೋಸ್ಕರ ಬಂದು ಸಿನಿಮಾ ನೋಡಿ ಅಂತ ನಾನು ಹೇಳಲ್ಲ ಸರ್. ನಾನು ಮಾಡೋ ಸಿನಿಮಾ ನಾನು ಮೆಸೇಜ್ ಕೊಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಸೊ ನೀವು ಕೊಡೋ ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ಒಂದೊಳ್ಳೆ ಟೂ ಅವರ್ಸ್ ತ್ರೀ ಅವರ್ಸ್ ನೀವು ಕುತ್ಕೊಂಡು ಒಂದು ಒಳ್ಳೆ ಮನೋರಂಜನೆ ಸಿಗುತ್ತೆ ನಿಮ್ಗೆ, ಒಳ್ಳೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಈ ಬಿಸಿ ಶೆಡ್ಯೂಲಲ್ಲಿ, ಬಿಸಿ ಲೈಫಲ್ಲಿ ಒಂದೊಳ್ಳೆ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಆ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಬೇಸ್ಗೋಸ್ಕರ ನಾನು ಸಿನಿಮಾ ಮಾಡಿದ್ದೆ ಸರ್. ಬಂದು ಸಿನಿಮಾ ನೋಡಿ ಹೋದರೆ ನಿಮ್ಗೆ ಒಂದೊಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಸರ್. ಇದಕ್ಕೆ ನಾನು ಭರವಸೆ ಕೊಡ್ತೀನಿ. ಅರವತ್ತು ದಿನದಲ್ಲಿ ಶೂಟ್ ಮುಗಿಸ್ತೀವಿ
ಟಾಕಿಂಗ್ ಮತ್ತೆ ಇದೆ ಎಲ್ಲಾನು ಪ್ರೊಡಕ್ಷನ್ ಎಲ್ಲಾನು.
ಸರ್. ಇಲ್ಲ ಸರ್, ಬರೀ ಶೂಟ್ ಮಾತ್ರ, ಪೋಸ್ಟ್ ಪ್ರೊಡಕ್ಷನ್ ನಾವು ಟೈಮ್ ತೊಗೊಂಡಿದ್ದೀವಿ
ಇದು ಡಿಸ್ಟ್ರಿಬ್ಯೂಟರ್ ಯಾರು ಸರ್? ಮತ್ತೆ ಇದು ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ ಇದು?
ಸರ್. ಎಪ್ಪತ್ತು ಪ್ಲಸ್ ಥಿಯೇಟರ್ಸ್ಗಳಲ್ಲಿ ರಿಲೀಸ್ ಆಗಿದೆ. ಡಿಸ್ಟ್ರಿಬ್ಯೂಟರ್ ಬಂದು ಲಿಖಿತ್ ಫಿಲಿಮ್ಸ್ ಅಂತ
ಅಂದ್ರೆ ಎಲ್ಲ ಹೊಸಬ್ರೆ.
ಸರ್. ಈ ಸಿನಿಮಾದಲ್ಲಿ ಐದು ಐದು ಫೈಟ್ಸ್ ಇದೆ, ಐದು ಸಾಂಗ್ಸ್ ಇದೆ. ಸೊ ಪ್ರತಿಯೊಂದು ಸಾಂಗ್ಸು ಕೂಡ ಡಿಫ್ರೆಂಟ್ ಆಗಿದೆ, ಪ್ರತಿಯೊಂದು ಫೈಟ್ಸು ಕೂಡ ಡಿಫ್ರೆಂಟ್ ಆಗಿದೆ. ಕೆಲವೊಂದು ಫೈಟ್ ರೈನ್ ಫೈಟ್ ಮಾಡಿದ್ದೀವಿ, ಇನ್ನು ಫಾರೆಸ್ಟ್ ಫೈಟ್ ಮಾಡಿದ್ದೀವಿ, ಮತ್ತು ಕಾಲೇಜಲ್ಲಿ ಕಾಮಿಕ್ ಫೈಟ್ ಮಾಡಿದ್ದೀವಿ. ಸೊ ಡಿಫ್ರೆಂಟ್ ಜಾನರ್, ಡಿಫ್ರೆಂಟ್ ಒಂಥರ ಕಂಪ್ಲೀಟ್ ಡಿಫ್ರೆಂಟ್ ಆಗೇ ತೊಗೊಂಡಿದ್ದೀವಿ ಸರ್ ಎಲ್ಲನೂ. ಇನ್ಸ್ಪಿರೇಷನ್ ಅಂತ ಹೇಳಕ್ ಬರಲ್ಲ. ನಾನು ಈ ಕತೆಗೆ ಪೋಲಿ ಅನ್ನೋ ಟೈಟಲ್ ಡಿಮ್ಯಾಂಡ್ ಮಾಡಿದ್ರು ಸರ್. ಸೊ ಅದಕ್ಕೆ ನಾನು ಪೋಲಿ ಸಾಂಗ್, ನಾನು ಡ್ಯಾನ್ಸಸ್ ಎಲ್ಲ ನಾನು ಡ್ಯಾನ್ಸರೇ, ನಾನು ಬೇಸಿಕಲಿ ನಾನು ಡ್ಯಾನ್ಸ್ ಮಾಡ್ತೀನಿ, ಅದೇನು ನನಗೆ ಕಷ್ಟ ಅನ್ನಿಸ್ಲಿಲ್ಲ. ಫೈಟ್ಸು ಯಾ ನಾನು ಒಂದು ಟು ತ್ರೀ ಮಂತ್ಸ್ ನಾನು ಅದಕ್ಕೆ ಟ್ರೈನಿಂಗ್ ತೊಗೊಂಡೆ ನಾನು ಸಿನಿಮಾಗೆ ಬಂದಿರೋದು ಸರ್.
ಸರ್, ನೀವೇ ಹೀರೋ, ನೀವೇ ಡೈರೆಕ್ಟರ್, ಹೆಂಗ್ ಮ್ಯಾನೇಜ್ ಮಾಡಿದ್ರೆ ಕಷ್ಟ ಆಗಲಿಲ್ಲ?
ಹೌದು ಸರ್, ಇನಿಷಿಯಲಿ ನನಗೆ ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ಇದು ನನ್ನ ಮೊದಲನೇ ಸ್ಟೆಪ್ ಆಗಿರೋದ್ರಿಂದ ಡೈರೆಕ್ಟು ನಾನು ಡೈರೆಕ್ಷನು ಮತ್ತು ಆ್ಯಕ್ಟಿಂಗಿಗೆ ಬಂದಿದ್ದರಿಂದ, because ನನಗೆ ಇಂಡಸ್ಟ್ರಿ ನನಗೆ ಗ್ರೀನ್ ಮ್ಯಾಟ್ ಹಾಕ್ಸ್ಬಿಟ್ಟು ರೆಡ್ ರೆಡ್ ಕಾರ್ಪೆಟ್ ಹಾಕ್ಸ್ಬಿಟ್ಟು ಕರೆಯಲ್ವಲ್ಲ ಸರ್. ಸೊ ಇಲ್ಲಿ ನಮ್ಮ ಅವಕಾಶನ ನಾವೇ ರೂಪಿಸ್ಕೊಬೇಕು. ಸೊ ಆ ನಿಟ್ಟಿನಲ್ಲಿ ನಾನೇ ಡೈರೆಕ್ಷನ್ ಮಾಡಿ ನನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದೀನಿ ಸರ್. ಸಿನಿಮಾನ ಬಂದು ಥಿಯೇಟರ್ ನೋಡಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರೋ ಆ ಎಕ್ಸ್ಪೆಕ್ಟೇಷನ್ನ ನಾವು ರೀಚ್ ಮಾಡ್ತೀವಿ. ಹೊಸ ಕಲಾವಿದ, ಒಂದು ಚಿಕ್ಕ ಕಲಾವಿದ, ಚಿಕ್ಕ ಕಲಾವಿದನ ಬೆಳೆಸಿ, ನನ್ನಂಥ ಚಿಕ್ಕ ಕಲಾವಿದನ ಬೆಳೆಸಿದ್ರೆ ಮುಂದೆ ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳು, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಗೆ ಬರ್ತಿದೆ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ ಸರ್. ನೀವು ಬಂದು ನೋಡಿದ್ರೆ ಸಿನಿಮಾ ಬೆಳೆಯುತ್ತೆ, ಸಿನಿಮಾ ಬೆಳೆದ್ರೆ ನಾವು ಬೆಳಿತೀವಿ, ನಾವು ಬೆಳೆದ್ರೆ ಚಿತ್ರರಂಗ ಬೆಳೆಯುತ್ತೆ ಸರ್ ಅಷ್ಟೇ. ಮಾಧ್ಯಮದವರು ನೀವುಗಳು ತುಂಬ ಸಪೋರ್ಟ್ ಮಾಡಬೇಕು. ನಿಮ್ಮ ಯಾಕಂದರೆ ನಮಗೆ ಬೇರೆ ಯಾವ ಹಿನ್ನೆಲೆಯೂ ಇಲ್ಲ, ನಮಗೆ ಯಾವ ದೊಡ್ಡ ಆರ್ಟಿಸ್ಟ್ ಆಗಲಿ ಆ್ಯಕ್ಟರ್ ಆಗಲಿ ನಮಗೆ ಸಪೋರ್ಟ್ ಮಾಡಿಲ್ಲ. ಬಟ್ ನಮ್ಮ ಶ್ರೀಮುರಳಿ ಸರ್ ಒಬ್ಬರು ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ನಮ್ಮ ಟ್ರೈಲರ್ನ ಅವರೇ ಲಾಂಚ್ ಮಾಡಿಕೊಟ್ಟಿದ್ದು. ಸೊ ನಮಗೆ ಬೇರೆ ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲ. ಸೊ ನಾನು ನನಗೆ ಬ್ಯಾಕ್ಗ್ರೌಂಡ್ ಸಪೋರ್ಟಾಗಿ ನಿಂತಿರೋದೇ ಮಾಧ್ಯಮದವರು, ನೀವುಗಳೇ. ನೀವುಗಳು ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಒಂದಷ್ಟು ಮಟ್ಟಕ್ಕೆ ಬೆಳಿಬೋದು ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ ಸರ್.